Hi friends, welcome back to my channel. ಇವತ್ತು ಬೆಳಗ್ಗೆದೆಲ್ಲ ಕೆಲಸ ಆಗಿ ಈಗ ಕೂತ್ಕೊಂಡಿದ್ದೇನೆ. ನಿನ್ನೆ ನಮ್ಮ ಮನೇಲಿ ಊಟ ಇತ್ತಲ್ಲ, ಆಂಟಿಯವರೆಲ್ಲ ಬಂದಿದ್ದರು. ಇವತ್ತು ಮಧ್ಯಾಹ್ನ ಕೆಳಗೆ ಮನೆಯಲ್ಲಿ ಊಟ, ಹಾಗಾಗಿ ನಾವೀಗ ಅಲ್ಲಿಗೆ ಹೋಗ್ತಾ ಇದ್ದೇವೆ. ಅಲ್ಲಿ ಊಟ ಅಂದರೆ ನಾನ್ ವೆಜ್ ಊಟ, ಹಾಗಾಗಿ ನಾವು ಕೂಡ ಅಲ್ಲಿಗೆ ಹೋಗ್ತಾ ಇದ್ದೇವೆ. ಇಲ್ಲಿ ತುಂಬಾ ಸೆಕೆ ಉಂಟು ಮಂಗಳೂರಲ್ಲಿ, ತಡಿಲಿಕ್ಕೆ ಆಗ್ತಾ ಇಲ್ಲ. ನೀರು ಕುಡಿದು ಕುಡಿದು ಸಾಕಾಗ್ತದೆ, ತುಂಬಾ ಸೆಕೆ. ನೋಡಿ, ನಾನು ಮೆಹಂದಿ ಹಾಕಿದ್ದೇನೆ. ಸುಮ್ಮನೆ ಅಲ್ಲಿ ಕೆಳಗಡೆ ಮನೆಯಲ್ಲಿ ಮಕ್ಕಳು ಹಾಕ್ತಿದ್ರು ನಿನ್ನೆ ಮೆಹಂದಿ, ನಾನು ಕೂಡ ಸುಮ್ಮನೆ ಹಾಕಿದ್ದು. ಚೆನ್ನಾಗಾಗಿದೆ ನೋಡಿ. ನಾವೀಗ ಕೆಳಗಡೆ ಮನೆಗೆ ಹೊರಟದ್ದು. ಇಲ್ಲಿ ನಾವು ಹಿಂದುಗಡೆಯಿಂದ ನಮ್ಮ ಹಳೆ ಮನೆ ಉಂಟು, ಅಲ್ಲಿ ಕೂತ್ಕೊಂಡಿದ್ದೇವೆ. ಅಂದರೆ ಸೆಕೆಗೆ ಜಾ ಅಲ್ಲಿ ಎದುರು ಮನೆಯಲ್ಲಿ ಕೂತ್ಕೊಳ್ಳಿಕ್ಕೆ ಆಗುದಿಲ್ಲ, ಸ್ಲ್ಯಾಪ್ ಇದ್ದು ಮನೆಯಲ್ಲಿ. ಹಾಗಾಗಿ ನಾವು ಇಲ್ಲಿ ಹಿಂದೆ ಹಿಂದುಗಡೆ ಮನೆಯಲ್ಲಿ ಕೂತಿದ್ದೇವೆ. ಅಡಿಗೆ ಎಲ್ಲ ಆಗ್ತಾ ಉಂಟು. ಆವಾಗ ಮಾವ ಹೋಟೆಲಿಗೆ ಹೋಗಿದ್ರು, ಅಲ್ಲಿಂದ ತಿಂಡಿ ತಂದಿದ್ರು, ಅದನ್ನೀಗ ತಿಂತಾ ಇದ್ದೇವೆ. ನಮ್ಗೆ ಈಗ ಹೋಟೆಲಿಂದ ಪಾರ್ಸೆಲ್ ಬಂದಿದೆ, ಈಗ ತಿನ್ಲಿಕ್ಕೆ ಕುತ್ಕೊಂಡದ್ದು. ಅಲ್ಲಿ ತೋರಿಸ ನಮ್ದು ಮಂಗಳೂರಿದ್ದು ಗೋಳಿ ಬಜೆ ನೋಡಿ ಅಂತೆ.
ಅಲ್ಲ, ಇದು ಬಟಾಟೆ ಅಂಬಡೆ,
ಅದು ಬಟಾಟೆ ಅಂಬ, ಇದು ಬಟಾಟೆ ಅಂಬಡೆ, ಇದು ಗೋಳಿ ಬಜೆ, ಅಲ್ಲಿ
ಇದು ಗೋಳಿ ಬಜೆ.
ಏ, ಅದು ಗೋಲಿ ಬಜೆ ಅಲ್ಲ, ಗೋಲಿ ಬಜೆ ಅಲ್ಲ, ಬನ್ಸ್ ಬನ್ಸ್.
ಮಸಾಲೆ ದೋಸೆ. ಹೌದು ಹೌದು. ಇದು ಟೈಸನ್ ಕೋಳಿ ಸುಕ್ಕ. ಇನ್ನು ಈ ಕಡೆ ಕಬಾಬ್ ಎಲ್ಲ ಆಗ್ತಾ ಉಂಟು.
ಕಬಾಬ್ ಇನ್ನು ಫ್ರೈ ಮಾಡಬೇಕು. ಇಲ್ಲಿ ದಾಲ್ ಉಂಟು ಕುಕ್ಕರ್.
ಇದು ನಮ್ಮದು ಹೊಸ ಮನೆ. ಇಲ್ಲೇ ಹಿಂದ್ಗಡೆನೆ ನಮ್ಮದು ಹಳೆ ಮನೆ ಕೂಡ ಉಂಟು. ಈಗ ಈ ಸೆಕೆಗೆ ಇಲ್ಲಿ ಹೊಸ ಮನೆಯಲ್ಲಿ ಕುತ್ಕೊಳ್ಳಿಕ್ಕೆಲ್ಲ ಆಗುದಿಲ್ಲ. ಅಡಿಗೆ ಮಾತ್ರ ಇಲ್ಲಿ ಒಳಗಡೆ ಆಗ್ತಾ ಉಂಟು ಹೊಸ ಮನೆಯಲ್ಲಿ. ನಾವು ಇರುವುದೆಲ್ಲ ಇಲ್ಲೇ, ಫ್ಯಾನ್ ಹಾಕಿ ಇಲ್ಲೇ ಇರುವುದು. ಇಲ್ಲಿ ತಂಪಾಗ್ತದೆ, ಹೆಂಚಿದ ಮನೆ ಎಲ್ಲ ಇದು. ಇನ್ನೊಂದು ಸರ್ತಿ ನಿಮಗೆ ಇದ್ರದ್ದು ಹೆಂಚಿದ ಮನೆದು ವ್ಲಾಗ್ ಮಾಡ್ತೇನೆ, ಹಳೆ ಮನೆ ವ್ಲಾಗ್ ಅಂತಲೇ ಒಮ್ಮೆ ಮಾಡ್ತೇನೆ ನಿಮಗೆ ಕಂಪ್ಲೀಟ್ ಡೀಟೇಲ್ ಆಗಿ ಇದನ್ನು. ಹೀಗೆ ಉಂಟು ಇದು. ಇದು ಹೊರಗಡೆ, ಇದು ಹೊಸ ಮನೆಗೆ ಟಚ್ ಆಗಿಯೇ ಉಂಟು. ಇದು ಹಿತ್ತಲು, ಹಿಂದ್ಗಡೆ ಕಿಚನು, ಹಳೆ ಮನೆದು ಕಿಚನ್ ಇದು. ಈಗ ನಮ್ಮ ಯಕ್ಷಿತ ಇಲ್ಲಿ ಗಾರ್ಡನ್ಗೆ ಎಲ್ಲ ಪಾಟ್ ಎಲ್ಲ ಇಟ್ಟಿದ್ದಾಳೆ. ಇದು ನಮ್ಮದು ಮನೆದು ಬೆಕ್ಕು. ಇದು ಮೂರು ಮರಿ ಹಾಕಿದೆ, ಮೊನ್ನೆ ಹಾಕಿದ್ದೆಲ್ಲ ನಿಮಗೆ ಒಂದು ವ್ಲಾಗಲ್ಲಿ ಮರಿ. ಇದರದ್ದು ಮೂರು ಮರಿ ಉಂಟು. ಇದು ಮರಿ ತೋರಿಸ್ಲಿಕ್ಕೆ ಬಿಡುವುದಿಲ್ಲ, ಅದರ ಮರಿ ಹತ್ರ ಹೋಗ್ಲಿಕ್ಕೆ ಕೂಡ ಬಿಡುವುದಿಲ್ಲ ಇದು. ಇಲ್ಲಿ ಯಕ್ಷಿತ ಕಬಾಬ್ ಮಾಡ್ತಾ ಇದ್ದಾಳೆ. ಎಲ್ಲರೂ ಒಟ್ಟಿಗೆ ಸೇರಿ ಅಡಿಗೆ ಮಾಡಿ ಊಟ ಮಾಡೋದಂದ್ರೆ ತುಂಬ ಖುಷಿ ಅಲ್ಲ, ಅದೊಂದು ತುಂಬ ಒಳ್ಳೆ ಮೆಮೊರೀಸ್ ಎಲ್ಲ ಇರ್ತದೆ.
ಲಿಶು. ಅಮ್ಮ.
ಮಧ್ಯಾಹ್ನ ಕೆಳಗೆ ಮನೆಯಲ್ಲಿ ಊಟ ಎಲ್ಲ ಮಾಡಿ ಈಗ ಸಂಜೆ ನಾನು ಬಂದದ್ದು ಅಲ್ಲಿಂದ. ಈಗ ಫ್ರೆಶ್ ಅಪ್ ಆಗಿ ನಮ್ಮ ಮಕ್ಕಳದಿಲ್ಲಿ ಡ್ಯಾನ್ಸ್ ಪ್ರೋಗ್ರಾಮ್ ಉಂಟು, ಮತ್ತು ನಾಟಕ ಉಂಟಲ್ಲಿ, ಕತ್ತೆ ಎಡ್ಡೆ ಉಂಡ ಅಂತ ಹೇಳಿ ನಾಟಕ ತುಳು. ಹಾಗೆ ಅಲ್ಲಿಗೆ ಹೊರಟಿದ್ದೇವೆ ಫುಲ್ ಫ್ಯಾಮಿಲಿ. ನಾವು ಇಲ್ಲಿ ಹೊರಟಿದ್ದೇವೆ, ಕೆಳಗಿಂದ ಅವರು ಹೊರಟಿಗೆ ಬರ್ತಾರೆ, ಒಟ್ಟಿಗೆ ನಾವು ಹೋಗ್ತಾ ಇದ್ದೇವೆ ಅಲ್ಲಿಗೆ. ನಾವು ನಾಟಕಕ್ಕೆ ಅಂತ ಹೊರಟುವೆ ಅಲ್ಲ, ಜನ ತುಂಬ ಇದ್ವಿ. ಕಾರಲ್ಲಿ ಅದು ಎರಡು ಸರ್ತಿ ಹೋಗಬೇಕಿತ್ತು ಕರ್ಕೊಂಡು. ಇಲ್ಲೇ ಮನೆ ಹತ್ತಿರನೇ ಒಂದು ಹತ್ತು ನಿಮಿಷ ಉಂಟು ಅಷ್ಟೇ, ಹತ್ತು ನಿಮಿಷ ಕೂಡ ಇಲ್ಲ, ಅಷ್ಟು ಹತ್ತಿರ ಇಲ್ಲೇ. ಅದಕ್ಕೆ ನಾವು ನಮ್ದು ನಮ್ಮದು ಹಸ್ಬೆಂಡ್ ಪಿಕಪ್ಪಲ್ಲೇ ಕರ್ಕೊಂಡು ಹೋದರು, ಎರಡೆರಡು ಸರ್ತಿ ಹೋಗಬೇಕಾಗ್ತದೆ ಅಂತೇಳಿ. ಇದರಲ್ಲೇ ಬಟ್ಟೆ ಹಾಕಿ ಕೂತ್ವಿ. ಹಾಗಾಗಿ ನಕ್ಕು ನಕ್ಕು ಸಾಕಾಯಿತು ಪಿಕಪ್ಪಲ್ಲಿ ಹೋದದ್ದು. ಅದೊಂದು ತುಂಬ ಖುಷಿಯಲ್ಲಿ ಎಂಜಾಯ್ ಮಾಡಿಕೊಂಡು ಹೋಗ್ತ್ವಿ ನಾವು. ಓ ಇಂಚಿನತ್ತ ಲೈಟ್ ಹಾಕು. ನೋಡಿ, ಅಜ್ಜನ ಮೀಸೆ ನೋಡಿದ್ದೀರಾ? ನಾವು ಸಣ್ಣಕ್ಕಿರುವಾಗ ಎಲ್ಲ ಇದರಲ್ಲಿ ಆಟ ಆಡ್ತಾ ಇದ್ವಿ. ರೋಡಲ್ಲಿ ಸಿಕ್ಕಿದ್ರೆ ಅಜ್ಜನ ಮೀಸೆ ಅಂತ ಗೊಬ್ಬೆ ಹಾಕ್ತಾ ಇದ್ವಿ. ನೋಡಿ, ಈ ರೀತಿ ಗಾಳಿ ಬಂದ್ರೆ ಬಿಡುದು, ಈ ರೀತಿ ಫೋಟೋ ತೆಗ್ತಾನ ನೋಡಿ, ಗಾಳಿಗೆ ಹೋಗ್ತದೆ ನೋಡಿ.
ಬಿಸಿ ಬಿಸಿ ಮಾಡುವ ಹುರಿಬೇಕು.